ಫುಲ್ ಟ್ಯಾನ್ ಆಗ್ಬಿಟ್ಟೈತೆ ಗುರು ಫೇಸು. ಡೇ 3 ಇದು. ರೆಡಿಯಾಗಿ ಇವಾಗ ವಾರ್ನರ್ ಬ್ರೋಸ್ಗೆ ಹೋಗ್ಬೇಕು.
ವಾರ್ನರ್ ಬ್ರೋಸ್.
ಸಿಗೋಣ.
ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾರೆ, ನನ್ನ ಹೆಸರು ಧನುಷ್ ವರ್ಮ. ಇದು ನನ್ನ ಲಾಸ್ ಏಂಜಲ್ಸ್ ಟ್ರಿಪ್ನ ಮೂರನೇ ಭಾಗ.
ಸ್ಮೈಲ್ ಕೊಡೋ, ನಿಮ್ಮ ಮನೆ ಕಳಿಸ್ತೀನಿ ನಂಗೆ ಯೂಟ್ಯೂಬಲ್ಲಿ ಹಾಕಿ.
ನಿಮಿಷ, ಮ್ಯಾಪ್ ಸಿಕ್ಕಾಯ್ತು ಜಸ್ಟ್ ಅಲ್ಲಿ.
ತಿಂಡಿ ತಿನ್ನಕ್ಕೆ ಚಿಕ್ ಫಿಲಾಗಿ ಬಂದ್ವಿ. ಇದು ಬರ್ಗರ್ ಮಾಮೂಲಿ ವ್ರ್ಯಾಪ್ ಆ ಥರ ಇದೆ. ಇನ್ನೇನು ಮಾಡೋದು, ಈಗ ಎಷ್ಟು ಟೈಮು? ಆಲ್ರೆಡಿ 12:30. ಏನೂ ಮಾಡೋಕ್ಕಾಗಲ್ಲ, ಇದೇ ಇರೋದು ಇವಾಗ. ಅದಕ್ಕೆ ಇವಾಗ ಬಂದ್ವಿ, ತಿನ್ನಬೇಕು. ಕಾರ್ ಪಾರ್ಕ್ ಮಾಡಿ ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಟಿಕೆಟ್ ತೊಗೊಂಡಿಲ್ಲ, ಅಲ್ಲಿ ಹೋಗಿ ತೊಗೋಬೇಕಿನ್ನ. ಹೋಟೆಲ್ಲು ವಾರ್ನರ್ ಬ್ರೋ ಎಂಟ್ರಿ ಇದು. ಇದು ಎಂಟ್ರೆನ್ಸು. ಈ ಕಡೆಯಿಂದ ಇಲ್ಲಿ ಬಂದು ಟಿಕೆಟ್ ತೊಗೊಂಡು ಈ ಕಡೆಯಿಂದ ಎಂಟ್ರಿ ತೊಗೋಬೇಕು ಇವಾಗ. ವಾರ್ನರ್ ಬ್ರೋಸಲ್ಲಿ ಇದ್ದೀವಿ, ಇವಾಗ ಈ ಕಡೆಯಿಂದ ಹೋಗ್ಬೇಕು. ವಾರ್ನರ್ ಬ್ರೋಸ್ ಐಕಾನಿಕ್ ಮೂವೀಸ್ ಎಲ್ಲ ಇಲ್ಲಿದೆ ಲಿಸ್ಟು. ಅನಿಮೇಷನ್ ಇದು ಗೊತ್ತು. ವಾರ್ನರ್ ಫ್ಯಾಮಿಲಿ, ಓ ಇದು ಅವ್ರ ಬಗ್ಗೆ. ಆಮೇಲೆ ಕ್ಲಾಸಿಕ್ ಅವ್ರದ್ದು ಮೂವೀಸು, ಐಕಾನಿಕ್ ವಾಟರ್ ಟ್ಯಾಂಕ್. ಆಮೇಲೆ ಇದು ಇಲ್ಲಿದೆ, ಇಲ್ಲಿ ವೆಸ್ಟ್ ವಿಂಗ್ಸು, ಇಲ್ಲಿ ನೋಡಿ ಫ್ರೆಂಡ್ಸು, ಬಿಗ್ ಬ್ಯಾಂಗ್ ಥಿಯರಿ, ಎಷ್ಟೊಂದಿದೆ. ಹೆಂಗೆ ಕಾಣೋದು? ಹಲೋ ಹಲೋ ಹಲೋ, ಎಲ್ಲ ಗಾಡಿಗೆ ಹತ್ತಿಸ್ತಾವ್ರೆ. ಲೈನಲ್ಲಿ ಹೋಗಿ ಲೈನಲ್ಲಿ ಹೋಗಿ ಅಂತವ್ರೆ. ರಾಮ್ ಲೈನಲ್ಲಿ ಹೋಗೋ.
ನಾವೇ ಲಾಸ್ಟ್ ಬಾರ, ನಾವು ಮಾಡಿದ್ದೆಲ್ಲ.
Watch Dexter. Yeah, Dexter the show. Yeah, Dexter's about a guy that he did the medical. He went to medical slash Las Vegas slash New York. You name it.
The outside of that building was also
Yeah, she gave her the money. The old homeless lady was like, you know what? It's too much money. I gotta give you something. Okay, that's fine. Buy me a can of soda. She bought a Batman.
1982 motion picture version of the musical Annie.
See?
Hennessy Street has since been transformed into Gotham.
See? That's in Batman. That's the same street.
Big Bang Theory set ಇದು.
All right, guys. You're gonna see a big plaque and a small one, right? The big plaque, we have 31 of them. That means all the stages have one. What does that mean? It's the movies and series that happen inside of the stage.
ಈ ಥರ ಒಂದೊಂದು ಬಿಲ್ಡಿಂಗ್ನ ಅವರು ಸ್ಟೇಜ್ ಅಂತ ಕರೀತಾರೆ. ಈ ಸ್ಟೇಜಲ್ಲಿ ಫ್ರೆಂಡ್ಸ್ ಶೂಟಿಂಗ್ ಆಗಿತ್ತು. ಈ ಕಡೆ ಇನ್ನೊಂದು ತೋರಿಸ್ತಾ ಇರೋದು, ಇದರಲ್ಲಿ Big Bang Theory series shoot ಆಗಿತ್ತು. ಒಳಗಡೆ ರೆಕಾರ್ಡ್ ಮಾಡೋಕ್ಕೆ ಬಿಡಲಿಲ್ಲ ಅವರು. ಬಟ್ ಒಳಗಡೆ ಅಂದರೆ ರಿಯಲ್ ಆಗಿ ಎಲ್ಲಿ ಶೂಟ್ ಆಗಿತ್ತಲ್ಲ ಅದೆಲ್ಲ ತೋರಿಸಿದ್ರು ಒಳಗಡೆ.
ಸೀರೀಸ್ ಎಲ್ಲ ಸೀರೀಸ್ದು ಶಾಪಿಂಗ್ ಇದು. ನೋಡೆಲ್ಲ ಸೀರೀಸ್ದು ಶಾಪಿಂಗ್ ಇದು. ವಾರ್ನರ್ ಬ್ರೋ ಅನಿಮೇಷನ್ ಸೆಕ್ಷನ್ ಇದು. ಓ, ಇಲ್ಲೆಲ್ಲ ಡಿಸೈನ್ ಮಾಡಿದ್ದಾರೆ ನೋಡಿ, ಪ್ರೀ ಡಿಸೈನ್ ಇದು. ಈ ಥರ ಈ ಥರ ಇರಬೇಕು ಅಂತ ಎಲ್ಲ ಸ್ಕೆಚ್ ಮಾಡಿದ್ದಾರೆ ಫಸ್ಟು, ಯಾವ ಥರ ಇರಬೇಕು ಅಂತ. ಅದಾದಮೇಲೆ ಎಲ್ಲ ಟರ್ನ್ ಆಗೋದು. ಎಲ್ಲ ಡ್ರೆಸ್ ಏನೋ ಇದೆ ಇಲ್ಲಿ.
ಕೂಡ ನೀವು ತೆಗಿತಾನೆ ಎಲ್ಲೋ.
ಅದಾದಮೇಲೆ ಸೆಟ್ ನೋಡಿದ್ದು ಫ್ರೆಂಡ್ಸ್ದು, ಫ್ರೆಂಡ್ಸಿಂದ ಆ್ಯಕ್ಚುಯಲ್ ಸೆಟ್ ಇದು. ಫೋಟೋ ಎಲ್ಲ ತೆಗಿತಾ ಇದ್ದಾರೆ ಅವರು. ಕ್ಲಾಸಿಕ್ ಮೀಡಿಯರ್ ಎಲ್ಲ ಬಿಗ್ ಬ್ಯಾಂಗ್ ಥಿಯರಿ ಕಾಸ್ಟ್ಯೂಮ್ ಇದು. ರಾಜ್ ಕುತ್ರಪಲ್ಲಿ ಅಲ್ಲಿ ಅಣ್ಣ ಶೆಲ್ಡನ್ ಸಖತ್ತಾಯ್ತಾ. ಒರಿಜಿನಲ್ ಸೆಟ್ ಇದು.
Hi guys, you have one dish from Friends.
This one is good. ಈಗ ನೋಡು, ಅದು ಶೆಲ್ಡನ್ ಮನೆ ಇರುತ್ತೆ. ಈ ಕಡೆ ಇವಳ್ದು ಪೆನ್ನಿದು, ಈ ಕಡೆ ಕರೆಕ್ಟ್, ಈ ಕಡೆ ಪೆನ್ನಿದು, ಈ ಕಡೆ ಶೆಲ್ಡನ್ ಮನೆ. ಇದು ಲಿಫ್ಟೇ ಹೋಗ್ಲಿಕ್ಕೆ ಕೆಟ್ಟಾಗಿರುತ್ತೆ. ಸೆಟ್ ಆದ ತಕ್ಷಣ ಈ ಕಡೆ ಎಲ್ಲ ಮಾಡೆಲ್ಗಳು ಇಟ್ಟಿದ್ದಾರೆ ಫಿಲಮ್ದು. ಫೋಟೋ ತರ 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 ಫೋಟೋಗಳು ಬರುತ್ತೆ ಇಲ್ಲಿ ನೋಡಿ. ಈ ತರ ಸಿಮ್ಯುಲೇಷನ್ VFX. ಅಲ್ಲಿ ಈ ತರ ಬ್ಯಾಟ್ಮ್ಯಾನ್ ಗಾಡಿ ಇರುತ್ತೆ, ಅಲ್ಲಿ ತೋರಿಸ್ಬಿಟ್ಟು ಇದು ಮಾಡ್ತಾರೆ. ಅದ್ ಬಿಟ್ರೆ ಇಲ್ಲಿ ನೋಡಿ, ಇಲ್ಲಿ ಆಕ್ಷನ್ ಕಡೆ ಸೌಂಡ್ ಇದು ಮುಗಿಸ್ಕೊಂಡು ಇವಾಗ ಪೋಸ್ಟ್ ಪ್ರೊಡಕ್ಷನ್ ಸೈಡ್ ಬಂದ್ವಿ. ಹೇಗೆ ಪೋಸ್ಟ್ ಪ್ರೊಡಕ್ಷನ್ ನಡೆಯುತ್ತೆ ಅಂತ ಮಾಮೂಲಿ ಅದು ಇದು ಇಕ್ಕಿರ್ತಾರೆ ವಿಡಿಯೋಸ್, ಯಾವ ಥರ ನಡೆಯುತ್ತೆ ಅಂತ ನೋಡೋದಕ್ಕೆ.
Just read along with the script. You're going to do great. But first, I'm going to play the original scene for you to review. Pay
ಎಲ್ಲ ಮುಗಿಸ್ಕೊಂಡು ಪೋಸ್ಟ್ ಪ್ರೊಡಕ್ಷನ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಸೂಪರ್ ಮ್ಯಾನು, ಮೈನ್ ಕ್ರಾಫ್ಟ್, ಸಿನ್ನಸ್ ಸ್ಟುಡಿಯೋಸ್ ಮುಗಿಸ್ಕೊಂಡು ಕ್ಯೂ ಬಂದ್ವಿ. ಇವಾಗ ಇಲ್ಲಿ ಆ ಕಾರ್ಟ್ ಬರ್ಬೇಕು, ಇಲ್ಲಿ ಅಲ್ಲಿ ಇಳಿಸ್ಬಿಟ್ಟು ಇಲ್ಲಿ ಬರುತ್ತೆ. ಆ ಕಡೆ ಸ್ಟೇಜೆಲ್ಲ ಮುಗಿಸ್ಕೊಂಡು ಈ ಕಡೆ ಬಂದ್ವಿ ನೋಡಿ. Batman, Wonder Woman, Harry Potter, Aquaman. ಇವ್ರು ರೀಲ್ಸ್ ಮಾಡ್ತಾವ್ರೆ ಇಲ್ಲಿ. ಸೊ ಒಂದ್ ಕಡೆಯಿಂದ ನಡ್ಕೊಂಡು ಹೋಗೋಣ. ಇದೆಲ್ಲ ರಿಯಲ್ ಅಂತ. ಓ, ಸೂಪರ್ ಮ್ಯಾನ್ ಲೆಗೆಸಿ ಎಲ್ಲ ಕಾಮಿಕ್ಕು ಇಲ್ಲಿದೆ ಪೂರ್ತಿ. ಬಿಟ್ರೆ ಈ ಕಡೆ the Riddler costume. Oh, Batman, okay. ಏ ಇದ, ಅಯ್ಯೋ ದೇವ, ಕಾಸ್ಟ್ಯೂಮ್, ಸೈಲಮ್ ಗೇಟ್ಸು ಬ್ಯಾಟ್ಮ್ಯಾನ್ ಮೂವಿದು. ಓ, ಜೋಕರ್ ಗುರು, ಡಾರ್ಕ್ ನೈಟ್ದು ಒರಿಜಿನಲ್ ಕಾಸ್ಟ್ಯೂಮ್ ಇದು.
ಮಿಸ್ಟರ್ ಫ್ರೀಸ್ ಕಾಸ್ಟ್ಯೂಮ್ ಇದು ಎಲ್ಲ ಒರಿಜಿನಲ್ ಇದು. ಸೂಪರ್ಮ್ಯಾನ್, ಓಹೋ ಸೂಪರ್ಮ್ಯಾನ್, ಇದೆಲ್ಲ ಒರಿಜಿನಲ್ ಕಾಸ್ಟ್ಯೂಮ್ಸು ನೋಡು. Batman original car, real real not original. Batman car ಅಲ್ಲೆಲ್ಲ ಇರೋದು ರಿಯಲ್ ಕಾಸ್ಟ್ಯೂಮ್ಸು ಪೂರ್ತಿ. ವಂಡರ್ ವುಮೆನ್ ಇದು ಒರಿಜಿನಲ್ ಕಾಸ್ಟ್ಯೂಮ್ ಅಂತ, I mean real. ಅದಾದಮೇಲೆ ಇಲ್ಲಿ ಹೋಗೋಣ. ಯಾವ್ದ್ಯಾವ್ದು ಬ್ಯಾಟ್ಮ್ಯಾನ್ ಇತ್ತಲ್ಲ ಅದೆಲ್ಲ ಇಲ್ಲಿದೆ. Touch to activate. Shazam. Oh original ಸೂಪರ್ಮ್ಯಾನ್ದು ಎಷ್ಟು ಕಾಸ್ಟ್ಯೂಮ್ಸ್ ಎಲ್ಲ ಹಂಗೆ ಇಟ್ಟಿದ್ದಾರೆ ನೋಡಿ. ಓಹೋ, Batman versus Superman Dawn the Justice 2016 ಇದು. ಅದಾದ್ಮೇಲೆ ಓಹೋ ಅಕ್ವಾಮ್ಯಾನ್ದು ಹಿಂಗಿದೆ ನೋಡೆಲ್ಲ ಇದೆಯಲ್ಲ. ಆ್ಯಕ್ಚುಲಿ ಹೇಗಿದೆ ನೋಡಿ ಇದು. ಇದೆಲ್ಲ ಒರಿಜಿನಲ್ ಮಾಸ್ಕ್ ಕಾಸ್ಟ್ಯೂಮ್ಸ್ ಅವ್ರು ಯೂಸ್ ಮಾಡಿದ ಟೈಮಲ್ಲಿ ಇತ್ತಲ್ಲ ಅದೆಲ್ಲ ಹಂಗೆ ಇದೆ. ಕಾರ್ ನೋಡಿ ಇದು ಸಕ್ಕದಾಗಿದೆ ಇದು. ಇದು ಹಳೇದು, ಇದು 1989 ಇದು. ಈ 2022ದು ಏನು ಸಕ್ಕದಾಗಿದೆ. ಬ್ಯಾಟ್ಮ್ಯಾನ್ ಮೋಟಾರ್ ಸೈಕಲ್ ಹಿಂಗೆ ಇದೆ ನೋಡಿ ಒರಿಜಿನಲ್. ಹಿಂಗೆ ತಿರುಗಿದ್ರೆ ಈ ಥರ ಸೆಟಪ್ ಇದೆ ಇಲ್ಲಿ.
ಕಡೆ ಬ್ಯಾಟ್ಸ್ಮನ್ ಮುಗಿಸ್ಕೊಂಡು ಬಂದರೆ ಇಲ್ಲಿ ಸೂಟ್ಗಳಿದೆ. ಇದು ಒರಿಜಿನಲ್ ಸೂಟ್ಗಳೇ ಯೂಸ್ ಮಾಡಿದ್ದು. ಇದು ನೋಡಿ, ಒರಿಜಿನಲ್ ಹ್ಯಾರಿ ಪಾಟರ್ ಬುಕ್ ಇದು, ಸೈನ್ ಬೈ ಹರ್. ಸಖತ್ತಾಗಿದೆ. ಓ, ಇಲ್ಲಿಂದ ಈ ಕಡೆ ಹೋದರೆ ಹ್ಯಾರಿ ಪಾಟರ್ ಕಾರ್ ತೆಗ್ಲಾಕವ್ರ ಮೇಲೆ. ನೋಡಿದ ಏನಾಗಿದೆ ಇಲ್ಲಿ ನೋಡಿ, ಇಲ್ಲಿ ಹ್ಯಾರಿ ಪಾಟರ್ದು. ಬಾಸ್ ಜಾಗ ಬಿಡಿ ಬಾಸ್, ಹ್ಯಾರಿ ಪಾಟರ್ ತೋರ್ಸೋಣ. ಡಾಬಿ ಇನ್ವಿಟೇಷನ್ ಹ್ಯಾರಿ ಪಾಟರ್ ನೋಡಾಗಿದೆ. ಕಪ್ಬೋರ್ಡ್. ಇಲ್ಲಿಂದ ಹೀಗೆ ಬಂದರೆ ಇಲ್ಲಿ ಶೆಡ್ ಇದೆ. ಇಲ್ಲಿ ನೆಟ್ಸ್ದು ಶೆಡ್ ಸಕ್ಕದ ಮಾಡಿದ್ದಾರೆ. ಇಲ್ಲಿ ಫೋಟೋ ಬೂತ್ ಇದೆ. ಏನ್ ಡೀಟೇಲ್ಡ್ ಆಗಿದೆ ಅಂದ್ರೆ ಸಕ್ಕದಾಗಿದೆ ಪೋರ್ಷನ್ಸ್ದು. ಸೌಂಡ್ ಎಲ್ಲ ಮಾಡ್ತಾ ಇದೆ ಗುರು ಇದು. ಪೋರ್ಷನ್ಸ್ ತರ ತರ ಪೋರ್ಷನ್ಸ್ಗಳೆಲ್ಲ ಇಟ್ಟವ್ರೆ. ದೋಸ್ತ ದೋಸ್ತ ತೋರ್ಸಲ್ಲ. ಹಾ ಹಾ,
ಎತ್ತಿದ್ರ ಮುಖ.
ಏನ? ಓ ಓಕೆ, ಸೌಂಡ್ ಬರ್ತಾ ಇದೆ. ಇದು ಇದಲ್ಲ, ಅಲ್ಲಿ ಬರ್ತಾ ಇದೆಲ್ಲ. ಹಾ ಹೌದು, ಗಿಡ ಸೌಂಡ್ ಬರ್ತಾ ಇದೆ. ಆ ಕಡೆಯಿಂದ ಮುಗಿಸ್ಕೊಂಡು ಹ್ಯಾರಿ ಪಾಟರ್ ಮುಗಿಸ್ಕೊಂಡು ಬಂದ್ರೆ ಈ ಕಡೆ ಎಷ್ಟೊಂದಿದೆ ಇನ್ನು. ಹಾಗೂ ಫೋಟೋ ಶೂಟ್ಗಳು ನಡೀತಾ ಇದೆ ಆಸ್ಕರ್ ಹಿಡ್ಕೊಂಡು. ಏನೋ ಇದು ಜೋರಾಗೈತೆ ಬಂಗಾರ ಶಾಪ್ ಇದು ಪೂರ್ತಿ.
ಎಷ್ಟು ದೊಡ್ಡ ಶಾಪು ಮಾರಾಯ ಇದು. ಹಲೋ, ಇದು ನೋಡಿದು ಒರಿಜಿನಲ್ DVDs ಇದು. ಈಗಲೂ ಇಲ್ಲಿ ಯೂಸ್ ಮಾಡ್ತಾರಾ ಗೊತ್ತಿಲ್ಲಪ್ಪ, ಬಟ್ ಒರಿಜಿನಲ್ ಇದು ಹಿಡ್ಕೊಳೋದೇ ಒಂಥರ ಫೀಲು. ತೆಗಿಯೋಣ ಇದು ನೋಡು, ಒರಿಜಿನಲ್ DVD. Shopping ಎಲ್ಲ ನೋಡ್ಕೊಂಡು ಏನೂ ತೊಗೊಂಡಿಲ್ಲ, ಎಲ್ಲ ಕಾಸ್ಟ್ಲಿ ಇತ್ತು. ನಾವು ಎಂಟ್ರಿ ಆಗಿದ್ದಿಲ್ಲ, ಸೊ ಎಕ್ಸಿಟ್ ಆಗ್ತಾ ಇದ್ದೀವಿ ವಾರ್ನರ್ ಬ್ರೋಸಿಂದ.
ಟ್ರಿಪ್ ಮುಗೀತು, ಎಲ್ಲ ಮುಗಿಸ್ಕೊಂಡು ನಾವು ಯೂನಿವರ್ಸಿಟಿ ಕಡೆ ಹೊರಟ್ವಿ, ಅಂದರೆ ನಮ್ಮ ಆರಿಝೋನಾಗೆ ಹೊರಟ್ವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.